ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಕೈನಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸಲಾಗ್ತಾ ಇದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ರಿಗೂ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಎಲ್ರಿಗೂ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವಿಬ್ರು ಒಗ್ಗಟ್ಟಾಗಿದ್ದೇವೆ ಅಂತ ಸಂದೇಶ ಅವರದ್ದು. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ನೋಡ್ರಿ, ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಇದೆಲ್ಲ ಬ್ರೇಕ್ಫಾಸ್ಟ್ ಅದು ಇದು ಮೀಟಿಂಗ್ ಎಲ್ಲ ಆದಮೇಲೆ ನಮ್ಮೆಲ್ಲರಿಗೂ ಒಂದು ಸಂದೇಶ ಕೊಟ್ಟಿದ್ದಾರೆ ರೀ, ಅದನ್ನೆಲ್ಲ ಫಾಲೋ ಮಾಡಬೇಕಾಗತ್ತೆ ಅಷ್ಟೇನೆ ಅಂತ ಹೇಳಿ ಬೇಳೂರು ಗೋಪಾಲಕೃಷ್ಣ ಸ್ಪಷ್ಟನೆ ಕೊಟ್ಟಿರೋದು. ಕೊಪ್ಪಳದಲ್ಲಿ ಸಚಿವ ಶಿವರಾಜ ತಂಗಡಗಿ ಅದೇ ಒಂದು ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ನೋಡ್ರಿ, ಒಬ್ಬರು ರಾಜ್ಯದ ಮುಖ್ಯಮಂತ್ರಿಗಳು, ಇನ್ನೊಬ್ಬರು ರಾಜ್ಯದ ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿಗೆ ಅಧ್ಯಕ್ಷರಿದ್ದಾರೆ ಒಬ್ಬರು. ಅವರಿಬ್ಬರು ಏನು ಹೇಳ್ತಾರೋ ಅದನ್ನ ನಾವು ಮಾಡ್ತೀವಿ ಅಷ್ಟೇ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನ ಮಾಡ್ತೀವಿ. ಅವರಿಗಿಂತ ದೊಡ್ಡವನು ನಾನಲ್ಲ, ಅವರಿಬ್ಬರಿಗಿಂತ ದೊಡ್ಡವನು, ಹೈಕಮಾಂಡ್ಗಿಂತ ದೊಡ್ಡವನು ನಾನು ಅಲ್ವೇ ಅಲ್ಲ ಅಂತ ಹೇಳಿ ತಂಗಡಗಿ ಮಾತಾಡ್ತಾರೆ. ಇನ್ನು ಬ್ರೇಕ್ಫಾಸ್ಟ್ ಮೀಟಿಂಗ್ ಒಳ್ಳೆಯದು ಅಂತ ಹೇಳಿ ಶಾಸಕ ಶಿವಲಿಂಗೇಗೌಡರು ಕೂಡ ಒಂದ್ ಕಡೆ ಮಾತಾಡಿದ್ದಾರೆ.
ಜನತೆಗೆ ಉತ್ತಮವಾದಂತ ಒಂದು ಸಂದೇಶ ಕಳಿಸಿದ್ದಾರೆ. ಇವತ್ತು ಯಾವ ಗೊಂದಲವನ್ನ ಸೃಷ್ಟಿಯಾಗಿತ್ತು ಅಂತ ಏನು ಬಿಂಬಿಸಿದ್ರು, ಬಿಜೆಪಿಯವರು ಏನ್ ಬಿಂಬಿಸಿದ್ರು, ಇವತ್ತು ಡಿ ಸಿ ಎಂ ಅವರು ಸಿ ಎಂ ಮನೆಗೆ ಹೋಗಿ, ಸಿ ಎಂ ಅವರು ಡಿ ಸಿ ಎಂ ಅವ್ರ ಮನೆಗೆ ಹೋಗಿ ಇವತ್ತು ಟಿಫನ್ ಮಾಡಿ ಒಂದು ಒಳ್ಳೆ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗತ್ತೆ. ಇವತ್ತು ಹೈಕಮಾಂಡ್ ರವಾನೆ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಇದರಿಂದ ಏನಾಗಿದೆ ಅಂದ್ರೆ ಗೊಂದಲ ಇರುವಂತದ್ನ ಈಗಾಗಲೇ ಹೋಗಲಾಡಿಸಿದ್ದಾರೆ. ಅದರಿಂದ ಯಾವುದೇ ಸಮಸ್ಯೆ ಇಲ್ಲ ಅನ್ಸುತ್ತೆ ನನಗೇನು.
ಅವರಿಬ್ಬರು ದೊಡ್ಡವರು, ಒಬ್ಬರು ರಾಜ್ಯದ ಅಧ್ಯಕ್ಷರು, ಇನ್ನೊಬ್ಬರು ರಾಜ್ಯದ ಮುಖ್ಯಮಂತ್ರಿಗಳು. ಅವರಿಬ್ಬರು ಮಾತಾಡೋ ಹೊತ್ನ್ಯಾಗ ನಂದೇನು ಕೆಲಸ? ಅವರಿಬ್ಬರು ಏನು ಹೇಳ್ತಾರೋ ಅದನ್ನು ಪಾಲನೆ ಮಾಡೋದು ನನ್ನ ಕೆಲಸ. ಅವರೆಲ್ಲ ಹಿರಿಯರು, ನಮ್ದು ಹೈಕಮಾಂಡ್ ಇದೆ, ಅವರೆಲ್ಲ ಏನ್ ಹೇಳ್ತಾರೋ ಅದನ್ನ ಪಾಲನೆ ಮಾಡೋಂಥದ್ದು. ಅವ್ರು ಮಾತಾಡಿದ್ದಕ್ಕೆ ಸ್ಟೇಟ್ಮೆಂಟ್ ಮತ್ತೊಂದು ಕೌಂಟರ್ ಮಾಡಂತ ದೊಡ್ಡವ ನಾನಲ್ಲ.
ಬ್ರೇಕ್ಫಾಸ್ಟ್ ಆಗಿರೋದು ಒಳ್ಳೇದು, ಒಳ್ಳೆ ಕೆಲಸ ಆಗಿದೆ, ಅದಕ್ಕೆ ಸಂತೋಷ ಪಡ ಎಲ್ಲರೂ ಭದ್ರೆ ಹೈಕಮಾಂಡ್. ಅದು ಹೈಕಮಾಂಡ್ ಹೇಳಿದಾಗ ಯಾವುದು ಎಲ್ಲಾ ವಿಚಾರಕ್ಕೂ ಹೈಕಮಾಂಡ್.